ಸೂಚನೆ: ನಮಸ್ಕಾರ ಸ್ನೇಹಿತರೆ, ನಮ್ಮ ವಿಡಿಯೋದಲ್ಲಿ ಬರುವಂತಹ ಎಲ್ಲ ಪಾತ್ರಗಳು ಕಾಲ್ಪನಿಕವಾಗಿವೆ. ನಮ್ಮ ವಿಡಿಯೋ ಬರೀ ಕಾಮಿಡಿಗೆ ಮಾತ್ರ. ಯಾವುದೇ ತರಹದ ತಪ್ಪುಗಳಾದಲ್ಲಿ ಕ್ಷಮಿಸಿ.
ದೊಡ್ಡಾಕೆ ಆದ್ರೆ ಏನಾತ, ನಾನು ದೊಡ್ಡವ ಆಗ್ತೇನಿ.
ಇವ ಯಾಕೆ ಹಿಂಗೆ ನೋಡಾತನ? ಇದ್ರ ಕಣ್ಣು ಸೇದ್ಲಿ, ದೊಡ್ಡೋರು ಯಾರು ಸಣ್ಣವ್ರು ಯಾರು ಅನ್ನೋದು ಗೊತ್ತಾಗಂಗಿಲ್ಲ.
ಏ ಗಿಡ್ಡಿ, ಇಲ್ಲೇ ಕುಂತೇನ್ ನೋಡ, ನಿಂದ ಹೀರೋ ನೋಡ ನೋಡ, ಹಿಂಗ್ಯಾಕ್ ಮಾಡತ್ತಿ?
ಯಾಕ್ಲಾ ಹೆಂಗೈತ್ ಮಯಾಗ? ನಮ್ಮ ಅಪ್ಪನ್ ಕರೀಲೇನ? ತಡಿ, ನಮ್ಮ ಅಪ್ಪನ್ ಕರಿತೀನಿ. ಅಪ್ಪ,
ಏ ಗಿರಿಜಾ, ಲಗುನ ಚಾ ತಗೊಂಬಾರ, ಸ್ವಲ್ಪ ತಲೆ ನುಸಾಕತೈತ್ ನನಗ.
ಅಪ್ಪ, ಅಲ್ಲಿ ಹೊರಗೆ ಒಂದ್ ಹುಡುಗ ಕುತ್ಕೊಂಡು ನನಗೆ ಕಾಡ್ಸಕತ್ತ ನೋಡು, ಗಿಡ್ಡಿ ಆದ ಇದ ಅಂತ ಹೇಳಿ.
ಯಾರಮ್ಮ? ಹಾ, ಯಾರ್ ಕಾಡ್ಸಾಕತ್ತಾನ? ಶನಿವಾರ ಹುಟ್ಟಿ ಶನಿ ಬಾಡನ ಮಗ ಯಾರೋ ನಿನ್ ಕಾಡ್ಯಾಡ್ಸಾಕತ್ತಿದ್ದ?
ಅವನ ಬಾಜು ಮನೆ ಹುಡುಗ ಸಣ್ಣವ, ಅವನ ಕಾಡಿಸ್ತಾನ. ದಿನಾ ಮುಂಜಾನೆ ಎದ್ದು ಬಂದ್ ಕಾಡಿಸ್ತಾನಪ್ಪ.
ಆ ಸಿದ್ದಪ್ಪನ ಮಗ ಸಣ್ಣವದಾನಲ್ಲ, ಅವ ಕಾಡ್ಯಾಡ್ಸಾಕತ್ತಾನ ನಿನಗ?
ಹ್ಞೂ, ಅವನ. ಹ್ಞೂ, ರಾಣಿ ಬೇಬಿ ಹಿಂಗ ಹಿಂಗ.
ಬಾಯ್ಲೆ ಅವ ಏನ ಅವ
ಹ್ಞೂ, ಅವನ. ಹಾ,
ಅವಂಗ ನೋಡಿ ಗೋಣಿಚಿಗೆ ಖಲಾಸ ಮಾಡ್ತೇನೆ ಅವಂಗ ಬಾಡ್ಯಾನ ಮಗಾಗ.
ಗೋಣ ಹಿಚ್ಚಿಗಪ್ಪ, ನೀ ಕೈಕಾಲು ಹಿಚ್ಚಿಗಿರ ಮತ್ತ ಅವ ಸಾಯಂಗಿಲ್ಲ.
ಕೈಕಾಲು ಯಾರು ಇಸ್ಕಾಕ್ ಹೊಂಟಾರ? ಏನು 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 ಗಿಡ್ಡಿ ಅಂತಿ ನನ್ನ ಮಗಳಿಗೆ ಒಳಗೆ ಹಾಕೊಂಡಿಲ್ಲ ಚಡ್ಡಿ.
ಎದ್ರ ಕೊಡತ್ತೀರಿ ನೀವು ನಂಗೆ? ಎದಕ್ ಕೊಡತ್ತೀರಿ?
ಬಾಯ್ಲಿ ಹತ್ತಿ ಇಪ್ಪತ್ತು ಆಡುದೈತ್ ಬಾಯ್ಲಿ.
ಎದಕ್ ಕೊಡತ್ತೀರಿ ನೀವು? ಬೇಡ್ರಿ, ನಮ್ಮ ಅಮ್ಮ ಕರ್ಕೊಂಡ್ ಬರ್ತಾನ ನೋಡ್ರಿ.
ನನ್ನ ಮಗಳಿಗೆ ನೋಡ್ತಿ ಚುಡಾಯ್ತಿ, ಎಟ್ಟದಿಲ್ಲ ನೀ ಎಟ್ಟದಿ? ಏ ಮೆಣಸಿನಕಾಯಿ ಕಟ್ಟ ಮಾಡಿ ಬೆಕ್ಕಿಗೆ ಹಾಕ್ತಾರ ನೋಡ, ಮ್ಯಾವ ಮ್ಯಾವ ಅಂತೇಳಿ ತಿಂದವಕ್ಕ ಎಲ್ಲ.
ನನ್ ಕಣ್ ಬೇಡ್ರಿ, ಅದ್ ನಿಮ್ಗೆ ಏನಾಗತೈತ್ರಿ?
ಹಾ, ನನಗ ಉಲ್ಟಾ ಪಲ್ಟಾ ಮಾತಾಡತ್ತಿ, ನನಗೇನಾಗತ್ತೈತಂತೆ? ನನ್ನ ಮಗಳ ಲೇಕಿ ನಿನ್ನ ಕಣ್ಣು ಕಿತ್ಕೊಂಡ ಮತ್ತೆ ಗುಂಡನ ಆಡ್ತೇನೆ ಬಾಳೆಲಿಗೆ ಕಡ್ಡಿ ತಗೊಂಡ್ ಕಚ್ಚ ಕಚ್ಚ ಕಣ್ಣಾಗ ಚಿಕ್ಕಿದೆ ಅಂದ್ರ ನೋಡಕ್ ಆಗುದಿಲ್ಲ ಮತ್ತೆ.
ನಮ್ಮ ಅಪ್ಪ ಕರ್ಕೊಂಡ್ ಬರ್ತೇನೆ ತಡೀರಿ ನೀವು.
ನಿಮ್ಮ ಅಪ್ಪ ಕರ್ಕೊಂಬರ್ತಿ, ಯಾರು ಕರ್ಕೊಂಬರ್ತಿ?
ಅಯ್ಯ, ಎದಕ್ ಕೊಡತ್ತೀರಿ? ಎದಕ್ ಕೊಡತ್ತೀರಿ?
ಕರ್ಕೊಂಬ
ನಾ ಬಾಳ ಡೇಂಜರ್ ಅದ ನೋಡ್ರಿ, ಏನಾರ ಕಾಲ್ ತಗೊಂಡ್ ತೆಲಾಗ ಹಾಕ್ತೇನ್ ನೋಡ್ರಿ.
ತಲ್ಯಾಗ ಹಾಕ್ತಿ. ಏ ಬಾರು ಪಾಪಿ, ಹಂಗೆಲ್ಲ ಮಾಡಬಾರ್ದು. ಯಾಕೆ ಹೇಳ? ಆಕಿ ದೊಡ್ಡಾಕಿ ಅದ, ನಿಮ್ಮ ಅಕ್ಕನ ವಯಸ್ಸಿನಾಕಿ ಆಕಿ. ಹಂಗೆಲ್ಲ ಲೈನ್ ಗೀನ್ ಹೊಡಿಬಾರ್ದು. ಏನು ಹೇಳತ್ತೇನ? ಹಾಂ, ತಿಳಿಸಿ ಹೇಳತ್ತೇನಿಲ್ಲ? ಹಾಂ, ಇನ್ನೊಂದ್ಸಲ ಹಂಗೆ ಮಾಡ್ಬಾರ್ದು.
ಇಷ್ಟ ಹೇಳಿದ್ರೆ ಸುಮ್ ಇರ್ತಿದ್ದೀರ ನಾ, ಇಲ್ಲ ಅಂದ್ರೆ ಬ್ಯಾರೆನ ಹಾಕಿತ್ತು ನೋಡ್ರಿ.
ಏನಪ್ಪ ನನ್ನ ಮಗಳಿಗೆ ಕಾಯಾಡಿಸಿ ನನಗ ಧಮ್ಕಿ ಕೊಡತಾನಲ್ಲಿ, ನೀವು ಏನಾರ ತೊಗೊಂಡು ಹಾಕ್ತೇನಂತೇಳಿ.
ಇನ್ನೊಂದ್ಸಲ ಬರ್ಲಿ ಅವ್ನು.
ಬರ್ತಾ ಬರ್ತಾ ಸಣ್ಣ ಸಣ್ಣ ಹುಡುಗರು ಭಾಳ ನಿಗರ್ಯಾಡಾಕತ್ತಾವ ನಮಗೆ. ಊರಾಗಾಗಲಿ ಓಣ್ಯಾಗಾಗಲಿ ಹೊಟ್ಯಾಗ ಒಂದೆರಡು ಪಕ್ಕ ಪಕ್ಕ ಕೊಟ್ರ ಚಡ್ಡ್ಯಾಗ ಹೇತ್ಕೋತಾವ.
ನಮ್ಮ ಚಪ್ಪಲ್ ತೊಗೊಂಡು ನಾವ ಹೊಡ್ಕೋಬೇಕಿಲ್ಲಿ. ಇನ್ನೂ ಮಠ ಚಾ ಕೊಡಾಕತ್ತಿಲ್ಲ, ಹೇಳಿ ಒಂದು ಅರ್ಧ ತಾಸು ಆತ. ಹೋಗಿ ಅವ್ನು ಹೊಡೆದು ಬಂದೆ ನಾ ಮತ್ತೆ. ಚಾ ಕೊಡಾಕತ್ತಿಲ್ಲ ಗಿರ್ಜವ್ವ? ಹಾ, ಏನ್ ನಿನ್ ಗೋಲಿ ಚಿಕ್ಕಿ ಖಲಾಸ್ ಮಾಡಲ್ಲ ನಿನಗ?
ಚಾಲೋ ಆತ್ ನೋಡಿದ್ರ ಮಾರಾಗ ನಮ್ಮ ಮಣ್ಣ ಹಾಕ್ಲಿ, ಚಾ ಕೊಡ ಮಣ್ಣು ಕೊಡ ಅಂತಂದ ದಿನ ಅಲ್ಲ ಅದ್ರ ಚಾಕ್ರಿ ಮಾಡೋದ್ರಾಗ ಸಾಕಾತ್ ನನ್ ಹಣೆ ಬರ್ಕ. ಮದಿವಾದಾಗಿಂದ ಒಂದ್ ಸೀರೆ ತಂದ್ ಕೊಟ್ಟಿಲ್ಲ ಬಿಟ್ಟಿಲ್ಲ, ಅದು ಕೊಡ ಇದು ಕೊಡ ಅಂತ ಹೇಳಾಕ್ ಮಾತ್ರ ಬರ್ತೈತ್ರಿ ಬಾಯಾಗ ನಮ್ಮ ಮಣ್ಣ ಹಾಕ್ಲಿ. ಮತ್ತೇನ್ ಕಣ್ಕಿಸಿತಿ?
ನಾ ಎಲ್ಲಿ ಕಣ್ ಕಿಸಾಕತ್ತೆ ನಿನಗ? ನೀ ಏನ್ ಚಂದದಿ ಅಂತೇಳಿ ನಿನಗೆ ಕಣ್ ಕಿಸಿಬೇಕು ನಾ? ನೀ ಕಣ್ಣು ಎದಕ್ ಕಿಸಾಕತ್ತೀಯ ನನಗೆ? ಕಣ್ ತಾಗ್ ಮಾಡಿ ನೀನ ಕಣ್ಣ ತಲೆ ಮೇಲೆ ಇಟ್ಕೋ ಕಣ್ ನೀನ. ಹಾ, ನಿಮ್ ಮದ್ವೆ ಅದಕ್ಕೆ ಮಾಡ್ಕೊಂಡ್ ಬಂದಿರ್ತೇವೆ ನಿಮ್ಗ? ಮನ್ಯಾಗಿನ ಕೆಲಸ ಮಾಡ್ಲಿಪ್ಪ ಅಂತೇಳಿ ಮದ್ವೆ ಮಾಡ್ಕೊಂಡ್ ಬಂದಿರ್ತೇವೆ ನಿಮ್ಗ. ಕುಂದರ್ಸಿ ತಿನ್ಸಾಕ್ ಕರ್ಕೊಂಡ್ ಬಂದಿರ್ದಿಲ್ಲ ನಿಮಗ. ಹಾ, ಮತ್ತೇನ್ ಗುರು ಗುರು ಮಾಡತ್ತೀನಿ ನಾ ಬರ್ತಾ ಬರ್ತಾ? ಹಾ, ಸಗಣಿ ಕೊಳ್ಳೇನ ಮಣ್ಣು ಕೊಳ್ಳೇನ ಅಂತಂದ್ರ ಸುಮ್ಮನೆ ಚಾ ತಂದು ಕೊಡಂದಿಲ್ಲ, ಮುಚ್ಕೊಂಡ್ ತಂದು ಕೊಡ್ಬೇಕಿಲ್ಲಿ.
ಮುಜ್ಕೊಂಡ್ ಕುಂದ್ರ ಏನ್ ಮುಚ್ಕೊಂಡ್ ಕುಂದ್ರಬೇಕಾ? ಯಾಕೆ ಹೆಂಗತೈತಿ ನಿನಗ? ಕಡಿತಾವನ ಸಣ್ಣಗ ಮತ್ ತೋಳ ಬಿಸಿ ಚಾನ ಹೋಗ್ಬಿಡ್ತೀನಿ ಮಸಡಿಗ.
ಏ ಎದಕ್ ಹಿಂಗ್ ಬಾಯ್ ಮಾಡತ್ತೀರಿ ನೀವು ಒಬ್ರಿಗಿಂತ ಒಬ್ರ?
ನೋಡ ಹೆಂಗ್ ಮಾತಾಡ್ತಾನ ನಿಮ್ಮಪ್ಪ.
ನೀನು ಸುಮ್ನಿರಂಗಿಲ್ಲ, ಅವನು ಸುಮ್ನಿರಂಗಿಲ್ಲ. ಬೆಳಗ್ಗೆ ಬೆಳಗ್ಗೆ ಚಲೋ ಹಚ್ಚಿ ಬಿಡ್ತೀರಲ್ಲ ಹಂಗ.
ನಾ ಏನ್ ಚಾಲು ಮಾಡಿಲ್ಲ, ನಿಮ್ಮ ಅವ್ವನ ಚಾಲು ಮಾಡ್ಯಾಳ. ಬೆಳಿಗ್ಗೆ ಬೆಳಿಗ್ಗೆ ಚಾ ಕೊಡಂದ್ರ ಹಂಗ ಚಾಲುನ ಮಾಡ್ಯಾಳ ಈಕಿ ಬೆಳಿಗ್ಗೆ ಬೆಳಿಗ್ಗೆ. ನಾ ಏನ್ ಚಾಲು ಮಾಡುದಿಲ್ಲ, ತಾನ ಕೆದ್ರಿ ಕೆದ್ರಿ ಹೆಂಗ್ ಜಗಳ ತೆಗಿಬೇಕಂತೇಳಿ ಓಡ್ತಿರ್ತಾಳ ಆಕಿ. ಆಕಿ ಏನಾರ ನೋಡಿ ಈಗ ಜಾಸ್ತಿ ಮಾತಾಡಿದ್ಲ ಅಂದ್ರ ಸ್ಟೀಲ್ ಅಂಡ್ಯಾದಾಗ ಹಾಕಿ ಆಕಿಗೆ ತುರುಕಿ ಒಳಗ ಅಲ್ಲೇ ಅಟ್ಟದ ಮೇಲೆ ಇಟ್ಟು ಬಿಡ್ತಾಳ ಆಕಿಗೆ. ಮತ್ತೀಗ ಸುಮ್ಮನೆ ಚಾ ಕೊಟ್ಟು ಹೋಗುದ್ ಬಿಟ್ಟ ಎಟ್ಟ ಮಾತಾಡಕತ್ತಾಳ ಆಕಿ.
ಹಾಂಡೆ ತಗೊಂಡ ಅಲ್ಲಿ ಅಳಗೆ ಆಡ್ಸ್ಕೊಂಡ್ ಕುಂದರಿ, ನಾನ ನಮ್ಮ ಅಪ್ಪನ ಮನೆಗೆ ಹೋಗ್ತೀನಿ. ಮಾವಾರ ಚಾ ತಗೋರಿ, ಲಘು ಲಘುನ ಚಾ ಕುಡ್ದ ನೀವ ಅವ್ರಿಗೆ ಹೇಳ್ರಿ, ನಾನ ನಮ್ಮ ಅಪ್ಪನ ಮನೆಗೆ ಹೋಗ್ತೀನಿ, ನಂಗೂ ಸಾಕಾಗೈತಿ. ಮಾವಾರ
ನಾ ಕೇಳಿಲ್ಲ, ನನಗ್ ಕೊಡ.
ಸಾಯ್ ಬಿಡ ಮತ್ತ ಸತ್ತಿ ತಗೋ ಕುಡು ಸಾಯಿ. ಮಾವಾರ ಮಾವಾರ ರೀ ಮಾವಾರ, ಏಯ್ ನಿಮ್ಮಪ್ಪ ಯಾಕ ಏನೋ ಅನ್ವಲ್ ನೋಡ,
ಮಕ್ಕೊಂಡಾನ ಎಬಸ್ ಎಬಿಸ್ ಕೊಡು.
ಕುಡಿದ್ಗಿದ್ದಿ ಮತ್ತ. ಮಾವಾರ ನೋಡಿದ್ರಿ ಮಾವಾರ ಹೆಂಗ್ ಒದ್ರಾಡ್ತಾನ ನಿಮ್ ಮಗ ಅಂತಂದ. ನೀವ ನಂಗ್ ನೋಡಾಕ್ ಬಂದ ಹೆಂಗ್ ಚಂದ ಉಣ್ಕೊಂಡ್ ತಿನ್ಕೊಂಡ್ ದಪ್ಪ ಇದ್ನೆ ನೋಡ್ರಿ, ಇದ ನಿಮ್ ಮನಿ ಬಂದ್ ಹೆಂಗ್ ಸೊರ್ಗೆ ನೋಡ್ರಿ ನಿಮ್ ಮಗನ್ ಚಾಕ್ರಿ ಮಾಡಿ ನನಗೂ ಸಾಕಾಗೈತಿ. ಲಘು ಲಘುನ ಚಾ ಕುಡ್ದ ನಿಮ್ ಮಗನಿಗೆ ಹೇಳ್ರಿ ನನಗೊಂಚೂರ ಬಸ್ ಹತ್ತಿಸ್ ಬರಾಕ. ಮಾವಾರ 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 ಮಾವಾರ.
ಅಪ್ಪ ಅಯ್ಯೋ, ಅಪ್ಪ ಬಿಟ್ಟು ಅಯ್ಯೋ, ಅಪ್ಪ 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 ಹೇಳಪ್ಪ, ನಿನ್ನ ಮಗ ಅಪ್ಪ ಬಿಟ್ಟು ಹೋದಾರು.
ಸಂಭಾಳ್ಸ್ಕೊ ಸಂಭಾಳ್ಸ್ಕೊ, ಇರ್ಲಿ ಇರ್ಲಿ
ಬೆಳಿಗ್ಗೆರ ಮಾತಾಡ್ಯಾನು ಎದ್ದ.
ಇಲ್ಲಿ ತಗೋ ಸಂಭಾಳ್ಸ್ಕೊ.
ಶಂಕರ ಆರಾಮಿಲ್ಪ, ಹೊಟ್ಟೆಗೆ ಸಂಕಟ ಆಗತ್ತಿದ್ದ, ದವಾಖಾನಿ ಕರ್ಕೊಂಡು ಹೋಗಲ್ಲ.
ಅಲ್ಲ ಇಷ್ಟು ದಿನ ಇದ್ದಲ್ಲ,
ಇಲ್ಲಪ್ಪ, ಗ್ಯಾಸ್ ಆಗಿರ್ಬೇಕಂತಂದೆ ನಾನು, ಹಿಂಗಾಕಿದಂತ ಗೊತ್ತಿರಲಿಲ್ಲ.
ಹಾಂ ಯಾವಾಗ ಬರ್ತದೆ ಟೈಮ್ ಗೊತ್ತಾಗೋದಿಲ್ಲಪ್ಪ. ಇಷ್ಟು ದಿನ ಇದ್ದಲ್ಲ ನಿಮ್ಮ ಕೂಡ, ಈಗ ಅವ್ನ ಟೈಮ್ ಬಂತ ಹೊಂಟ ಬಾ ಬಾ ಮುಂದೆ ಬಾ.
ಅಯ್ಯೋ ಗಿರಿಜಾ, ಗಿರಿಜಾ, ಅಪ್ಪ ಅಪ್ಪ ಸತ್ಯಾರ.
ಮುಂದ್ ಬರ್ರಿ, ಹಂಗ ನಿಂದ್ರಾಕ್ ಹೋಗ್ಬೇಡ್ರಿ, ಅಳಾಕ್ ಹೋಗ್ಬೇಡ್ರಿ, ಬರ್ರಿ.
ಅಯ್ಯೋ
ಬಾರು, ಅಳಾಕ್ ಹೋಗ್ಬೇಡ ಬಾ.
ಅಪ್ಪ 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 ಹೇಳಪ್ಪ.
ಅಗರ್ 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 ಅಗರ್, ಅಳಾಕ್ ಹೋಗ್ಬೇಡ್ರಿ, ಅಳಾಕ್ ಹೋಗ್ಬೇಡ್ರಿ, ಅಳಾಕ್ ಹೋಗ್ಬೇಡ್ರಿ, ಅಳಾಕ್ ಹೋಗ್ಬೇಡ್ರಿ, ಫಸ್ಟ್ ಅಳಾಕ್ ಹೋಗ್ಬೇಡ್ರಿ.
ಅಯ್ಯೋ ಅಪ್ಪ ಅಪ್ಪ ನಂಗೆ ಆಗವಲ್ತು ಅಪ್ಪ. ಪಟಾಕ್ಷಿ ಹಾಕ್ತೇನ, ಪಟಾಕ್ಷಿ ಹಾಕ್ತೇನ.
ಅಣ್ಣ ಅಣ್ಣ ಒಂದ್ಸಲ ತಾರೋ ಅಣ್ಣ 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 ಮನೆಗೆ ಒಯ್ಯುದಿಲ್ಲ ಅಣ್ಣ, ಇಲ್ಲೇ ಒಯ್ಸ್ತೇನೆ.
ಏ ಕಡಿಮೆ ಅದಾವ ಸರಿ ಇಲ್ಲ ಸರ,
ಅಣ್ಣ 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 ಇಲ್ಲಿ ಒಂದು ಸರ ಅಣ್ಣ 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 ಒಂದ ಅಣ್ಣ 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 ಒಂದ ಅಣ್ಣ ಮನೆಗೆ ಒಯ್ಯುದಿಲ್ಲ ಅಣ್ಣ.
ಸರ ಕಡಿಮೆ ಅದಾವ ಅಂತೀನಿಲ್ಲ, ಎದರ್ಕಿ ಬರಾಕತ್ತೆ ಸುಂಕುಡರ್ಲಿ. ಅಪ್ಪ ಬಿಟ್ಟು ಹೋಗಲ್ಪ. ಅಯ್ಯೋ ಅಯ್ಯೋ ಬಿಟ್ಟು
ಪಟಾಕಿ ಸರ ಸಿಕ್ತ, ಪಟಾಕಿ ಸರ ಸಿಕ್ತ.
ಅಯ್ಯೋ ಆರ್ಸಲಿ ಪಟಾಕ್ಷಿ.
ಮಾವಾರ ಮಾವಾರ ಇಲ್ಲ ಬೇಡ ಮಾವಾರ. ಅಯ್ಯೋ ನಮ್ ಬಿಟ್ಟು ಹೋದ್ರಲ್ರಿ ಮಾವಾರ, ನಿನ್ನೆಲ್ಲ ದೋಸೆ ಮಾಡಿಸ್ಕೊಂತ ಹಿಂದ್ರಲ್ರಿ. ಅಯ್ಯೋ ಮಾವಾರ.
ಹಿಂಗಾಗಬಾರ್ದಿತ್ತು ರೀ. ಅಲ್ರಿ ಬೆಳಿಗ್ಗೆನ ಎದ್ದೆ ನೋಡ್ರಿ, ಬೆಳಿಗ್ಗೆ ಎದ್ದಾಗ ಬಂದಾರಿ ಶಂಕರು, ಹಿಂಗೆ ಹೊಟ್ಯಾಗ ಸಂಕಟ ಆಗತೈತಪ್ಪ, ದವಾಖಾನಿಗೆ ಕರ್ಕೊಂಡು ಹೋಗಪ್ಪ ಅಂತ ಹಿಂಗೆ ಅಂದಾರಿ.
ಹಾಂ ಹಾಂ
ನಾನು ಅಂದೆ ರೀ ಅವಂಗ, ಅಪ್ಪ ಏನಾರ ಗ್ಯಾಸ್ ಆಗಿರ್ಬೇಕು ಬಿಡಪ್ಪ, ಈಗ ಏನಾರ ಅಡಿಗ್ಯಾಗ ಏನಾರ ಸೋಡಾ ಹಾಕಿರ್ಬೇಕು ಬಿಡಪ್ಪ, ಆರಾಮ ಹಾಕಿ ಬಿಡಪ್ಪ, ಏನೋ ಕುಡಿಪ್ಪ ಅಂದೆ ರೀ.
ನಿಮ್ಮಪ್ಪ ಭಾಳ ಚಲೋ ಮನುಷ್ಯಪ್ಪ. ಮೊದ್ಲಿಂದ ನೋಡ್ದೇವು ನಿಮ್ಮ ಅಪ್ಪಗೆ ನಾವ, ಭಾರಿ ಮನುಷ್ಯ. ಮತ್ತೆ
ಅಂಥದ್ದೇನಾಗಿತ್ರಿ ನಿಮ್ಮ ಅಪ್ಪರ್ಗ?
ಅದೇ ರೀ ಬೆಳಿಗ್ಗೆ ಎದ್ದಾರಿಪ್ಪ, ಬಂದಾರಿ ಶಂಕರು ಹಿಂಗೆ ಹೊಟ್ಟೆಯಾಗ ಇದಾಗತ್ತಪ್ಪ ಅಂದಾರಿ.
ಹಾ ಹಾ ಹ್ಞೂ ರೀ.
ಹೋಲ್ ಬಿಡಪ್ಪ, ಏನಾರ ಗ್ಯಾಸ್ ಆಗಿರ್ಬೇಕು ಬಿಡಪ್ಪ ಹೊಟ್ಯಾಗ, ಏನೋ ಕುಡಿದ್ರೆ ಹೋಕ್ಕೇದ್ ಬಿಡಪ್ಪ, ತಂದ್ಕೊಡ್ತೇನೆ ಬಿಡಪ್ಪ ಅಂದೆ ರೀ.
ಹಾ
ಕುಂತ್ ಕುಂತ ಜೀವ ಹೆಂಗೆ ಹೋತ್ ಗೊತ್ತಾಗಿಲ್ರಿ, ಹೆಂಗ ನಮ್ಮ ಮುಂದೆ ಹೆಂಗೆ ಹೋತ್ ಜೀವ ಅನ್ನೋದು ಗೊತ್ತಾಗಿಲ್ರಿ ನಮಗೆ.
ಇರ್ಲಿ ಬಿಡ್ರಿ, ಸಂಭಾಳ್ಸ್ಕೊರಿ ಸಂಭಾಳ್ಸ್ಕೊರಿ, ಇರ್ಲಿ ಇರ್ಲಿ.
ಅಣ್ಣಾರ ಅಣ್ಣಾರ ಕಾಕಾರಿ ಅಂತದೇನಾಗೈತಿ, ಬಿಟ್ಟು ಹೋದ್ರಲ್ರಿ ಅವ್ರು ನಮಗ.
ಸಂಭಾಳ್ಸ್ಕೊಪ್ಪ.
ಬಿಟ್ಟು ಹೋದ್ರಿ ದೇವ್ರಿ, ಒಳ್ಳೆ ಮನುಷ್ಯ ರೀ, ಎತ್ಕೋತಾನ್ರಿ.
ಏನಾಗಿತ್ರಿ ಅವ್ರಿಗೆ?
ಇಲ್ರಿ, ಬೆಳಿಗ್ಗೆ ಎದ್ದಾರಿ, ಬಂದಾರಿ, ಶಂಕರು ಹಿಂಗೆ ಹೊಟ್ಟೆಗೆ ಇದಾಗತ್ತೈತಪ್ಪ ಅಂದಾರಿ.
ಹಾಂ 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 ರೀ.
ಏನಾಗತ್ತಪ್ಪ ಅಂದೆ ನಾ.
ಹಾಂ ರೀ.
ಹಿಂಗೆ ಸಂಕಟ ಆಗತೈತಪ್ಪ ಅಂದಾರಿ.
ಹಾಂ ರೀ.
ಹೋಲ್ ಬಿಡಪ್ಪ, ಗ್ಯಾಸ್ ಹಾಕಿರ್ಬೇಕು ಬಿಡಪ್ಪ, ಏನಾರ ಹಾಕಿರ್ಬೇಕು ಬಿಡಪ್ಪ, ಈಕಿ ಸೋಡಾ ಜಾಸ್ತಿ ಹಾಕಿರ್ಬೇಕು ಬಿಡ, ಏನೋ ತಂದು ಕೊಡ್ತಾರೆ ಮೆಡಿಕಲ್ನಾಗ ಇದ್ರ.
ಹ್ಞೂ ರೀ.
ಸಂಭಾಳಿಸ್ಕೊಪ್ಪ, ಸಂಭಾಳಿಸ್ಕೊ, ಏನಾಗಲ್ಲ, ಸಂಭಾಳಿಸ್ಕೊ.
ಅನ್ನಾರೆ ಅನ್ನಾರೆ, ಅಜ್ಜಾರಿಗೆ ಏನಾಗೈತ್ರಿ?
ಎಷ್ಟು ಸಲ ಕೇಳಾಕತ್ತಿರ್ಲಿ, ಮೂರು ಮಂದಿಗೆ ಹೇಳಿದಲ್ಲಪ್ಪ, ಯಾಕೆ ಕೇಳಾತಿರಪ್ಪ? ಹೇಳಾತೇನಪ್ಪ, ಬೆಳಿಗ್ಗೆ ಎದ್ದ ಬಂದ ಹೊಟ್ಟೆಗೆ ಸಂಕಟ ಆತೈತಂದ, ಏನೋ ಕುಡಿಪ್ಪ ಅಂದೆ. ಕುತ್ ಕುತ್ತಲ್ಲಿ ಯಾಕೆ ಇಡ್ಡೆ ಆಗಿತ್ತಾರೆ ಜೀವ ಅನ್ನೋದು ಗೊತ್ತಾಗಿಲ್ಲಪ್ಪ.
ಸಂಭಾಳಿಸ್ಕೊಪ್ಪ, ಸಂಭಾಳಿಸ್ಕೊ,
ನೀವು ಕೇಳಿ ಕೇಳಿ ಯಾಕೆ ಸಂಕಟ ಮಾಡತ್ತೀರಿ? ಹಾ, ಮೂರು ಮಂದಿ ಕೇಳಿದ್ರಿ, ಮತ್ತೆ ಅವ್ನು ಕೇಳಾತನ್ರಿ.
ಸಂಭಾಳಿಸ್ಕೊಪ್ಪ, ಎಲ್ಲ ದೇವ್ರ ಕಾಯಾಗ ಐತಿ, ನಮ್ಮ ಕೈಯಾಗ ಏನೈತಿ ಹೇಳ. ಹಾ, ಸಂಭಾಳಿಸ್ಕೊ.
ಸಂಭಾಳ್ಸ್ಕೊಪ್ಪ ಸಂಭಾಳ್ಸ್ಕೊ.
ಅಪ್ಪಾಜಿ
ತಗೋರಿ ಅಣ್ಣಾರ,
ಚಾ ತೊಂಬರಿ ಅಕ್ಕರ.
ತರ್ತೀನ್ರಿ, ತಗೋರಿ, ತಿನ್ರಿ. ಬೆಳಗಿನ ಏನು ತಿಂದಿಲ್ಲ.
ನಂಗೊಂದ್ ಚಾ ಕೊಡ್ರಿ.
ತರ್ತೀನ್ರಿ.
ಅಣ್ಣಾರ, ಇವತ್ತ ಚೆನ್ನೈ ಮತ್ತು ಬೆಂಗಳೂರು ಮ್ಯಾಚ್ ಐತ್ರಿ, ಬೆಟ್ಟಿಂಗ್ ಆಡ್ತೀರೇನ? ನಾನು ಚೆನ್ನೈ ಒಂದು ಸಟ್ ನೋಡ್ರಿ.
ಏ ಸತ್ತಿದ ಮನ್ಯಾಗ ಏನು ಮಾತಾಡಕತ್ತೀವೋ ಮಾರ್ಯ, ಇವತ್ತು ಆಡಂಗಿಲ್ಲ ನಾ, ನಾಳೆ ಆಡ್ತೇನೆ ಬೇಕಾದ್ರೆ.
ನೀ ಆಡಂಗಿಲ್ಲ ಇವತ್ತ?
ಇಲ್ಲ ಇಲ್ಲ ಇಲ್ಲ.
ಹಂಗಂದ್ರೆ ಅಣ್ಣ ಕೇಳ್ತೇನೆ. ಅಣ್ಣಾರ, ನನ್ನ ಒಂದು ಚೆನ್ನೈ ಒಂದು ಸಟ್ ಆಡ್ತೀರೇನ ಬೆಟ್ಟಿಂಗ್?
ಅಲ್ರಿ, ಸತ್ತಿದ ಮನ್ಯಾಗ ಏನೇನು ಕೇಳ್ತೀರಿ ನೀವು? ಅವ್ರಪ್ಪ ಸತ್ತಾನಂತೇಳಿ ದುಃಖನ್ಯಾಗ ಅದಾನವ.
ಅಲ್ಪ ಟೈಮ್ ಪಾಸ್ ಆಗಲ್ಲ, ಅದಕ್ಕೆ ಕೇಳಿದೆ ನಾ.
ರೀ ಮಾಲಕರೇ, ನಿಮ್ ಚೆನ್ನೈ ಒಂದ್ ಸಟ್ ಅಲ್ರಿ,
ಹಾಂ ರೀ ಅಣ್ಣಾರೇ. ಹ್ಞೂ ರೀ, ಚೆನ್ನೈ ಒಂದು ಸಟ್ ರೀ.
ನಂದು ಆರ್ ಸಿ ಬಿ ನೋಡ್ರಿ ಸಟ್ ಒಂದ್.
ಆತು ರೀ, ನಿಮ್ಮ ಸಂಜೆ ಮುಂದೆ ಫೋನ್ ಹಚ್ತೀನಿ ನೋಡ್ರಿ ನಾ.
ಡಿಲ್ ಡನ್ ಡನ್ನ ರೀ, ಡನ್ನ ಫೋನ್ ಗಿನ ಹಚ್ಚಿದ ಡನ್ನ ಟಾಸ್ ಬಿಡ್ತೀರೇನು ಮತ್ತೆ?
ಹಾಂ ಆತು ರೀ ಅಣ್ಣ. ಹಾಂ ಆತು ರೀ ಅಣ್ಣ. ಬ್ಯಾಡ ಅಣ್ಣ, ಒಂದು ಸಾವಿರ ಕಡೆ.
ಹಾಂ ಆಯ್ತು ತಗೋರಿ.
ಅಣ್ಣಾರ, ನಂದು ಆರ್ ಸಿ ಬಿಗೆ ಹಚ್ಚಿ ಬಿಡ್ರಿ ಒಂದು ಸಟ್ಟ.
ಹಾಂ ಭಾಡನ್ಗೆ ಆಗಲೇ ಕೇಳಿದಿಲ್ಲ ನಿಂಗೆ ನಾನು, ಒಂದ್ ಸಟ್ ಆಡ್ತೀನಪ್ಪ ಚೆನ್ನೈ ಐತ್ ನೋಡಂತಂದ. ಇಲ್ಲ ಅಂದೆಲ್ಲ ದೊಡ್ಡದು ಮಾಡಿ.
ಅಲ್ರಿ, ಅಲ್ಲಿ ಸತ್ತಿದ ಮನ್ಯಾಗ ಕೇಳಬಾರ್ದು ಅಂತೇಳಿ ಹೊರಗೆ ಬಂದು ಕೇಳಿದಾರಿ.
ಇರೋದು ಒಂದ್ ಸಾವಿರ ರೂಪಾಯಿ ಇತ್ತ, ಅವ್ನ್ ಕೂಡ ಕಟ್ಟಿದ್ದೆ ನಾ ಈಗ.
ಆಯ್ತು ತಗೋರಿ.
ಅಣ್ಣಾರೇ, ನಂದು ಬೆಂಗಳೂರು ಐದ್ನೂರು ರೂಪಾಯಿ.
ಹಾ ಸುಮ್ನೆ ರೊಪ್ಪಿ ಯಾಕೆ ಹೊಡ್ತಾ ತಿನ್ಬೇಕಂತ ಮಾಡತ್ತೆ ನನ್ನ ಕಡೆ ನೀನು? ರೊಕ್ಕ ಇಲ್ಲ ಮರ, ನಡ್ರಿ ಸುಮ್ನೆ.
ಎಷ್ಟೊತ್ತು ಮಾಡಕತ್ತನ್ಲಿಪ್ಪ ಇವ. ಲೇ ಮಗ, ಟೈಮ್ ಆಗತೈತಿ, ಪಟ್ನ ಬಾ ಹೋಗುನು.
ಒಂದ ಕೊಡ, ಏ ಒಂದ ಕೊಡ, ಇರ್ಲಿ.
ಹ್ಮ್ ನಾ ಕೊಡಂಗಿಲ್ಲ ನೋಡು. ಯಾರಾದ್ರೂ ನೋಡಿದ್ರ ನೀ ಯಾಕೆ ಇಲ್ಲಿ ಬಂದಿ? ಈಗ ನಮ್ಮ ಅಪ್ಪಾಜಿ ನೋಡಿದ್ರ ಅವ್ರಿಗೆ ಬಂದ್ರ
ಇರ್ಲಿ ತಗೋ, ಭಾಳ ದಿವ್ಸ ಆತ ನೋಡಿದ್ದಿಲ್ಲ, ಅದ್ರ ಸಂಬಂಧ ಬಂದೆ.
ಏ ಅದಕ್ಕ ಹೊರಗೆಲ್ಲರೂ ಸಿಗಾಕ್ ಬರ್ತಿತ್ತು, ಮನಿ ಹಿತ್ಲಕ್ಕ ಬರ್ಬೇಕಾ?
ಇರ್ಲಿ ತಗೋ, ನಿಮ್ಮ ಅಜ್ಜ ಸತ್ತಾಗಿಂತರ ಅಷ್ಟ್ಯಾಕೆ ಸಣ್ಣ ಮುಖ ಮಾಡಿ, ನಾ ಅದೇನು ತಗೋ.
ಹಾ ಇದ್ರ ನೀ ಏನ್ ನಮ್ಮ ಅಜ್ಜನ ಹಿಂಗ್ ಸಿಕ್ಕಾಕ್ಸಕದಿ ನೋಡು. ನಾ ಹೊಕ್ಕ ನೀ ಹೋಗಿ ಇಲ್ಲಿಂದ.
ಏ ತಡಿ, ಏ ನಿಂದ್ರೆ, ಹೋಗಂತ ನಿಂದ್ರೆ, ಒಂದ ಕೊಟ್ಟು ಹೋಗ.
ಏ ಬಿಡ.
ಏ ಹೋ ನಿಂದ್ರ ನೀ, ಹೋ ಒಂದ ಕೊಟ್ಟು ಹೋಗ.
ಏ ಯಾ ನಮ್ಮ ಮನಿ ಹಿತ್ ಏ ನಮ್ಮ ಮನಿ ಹಿತ್ಲಿದ.
ಇದ್ರೆ ಏನಾತ್ ನಿಮ್ಮ ಮನೆ ಹಿತ್ಲೆ, ಸುಮ್ ನಿಂದ್ರೆ, ಒಂದ ಕೊಟ್ಟು ಹೋಗ.
ನಮ್ಮ ಅಪ್ಪ ಹೆಂಗ ಹೇಳಿ ಅವಂಗ?
ಏ ನಿಂದ್ರೆ, ಏ ನಿಂದ್ರೆ, ಒಂದ ಕೊಟ್ಟು ಹೋಗ.
ಹೋಗ ಹೋಗ.
ಮಸಗತಿ ಮಸಗತಿ. ಈ ಗಿಡ್ಡಿಗೆ ಇವ್ರ ಅಪ್ಪಗಳು ಸೇರಿಸ್ತೇನಿ.
ಗಿರಿಜಾ,
ಓರಿ.
ಅಪ್ಪ ಹೋದಾಗಿಂತರ ಮನಿ ಖಾಲಿ ಖಾಲಿ ಅನ್ಸಾಕತ್ತಿಲ್ಲ.
ಹೌದ್ರಿ, ಮಾವಾರ್ ಹೋದಾಗಿಂದ ನನಗೂ ಹಂಗ ಅನ್ಸಕತೈತಿ.
ಹಾಂ, ಅಪ್ಪ ಇದ್ದಾಗ ಜಗಳ ಅದು ಇದು ಮಾಡ್ಕೊಂಡು ಅಪ್ಪ ನವಾಜ್ ಕೇಳ್ಕೊಂಡು ಎಷ್ಟು ಚಂದ ಇದ್ವಿ. ಅಪ್ಪ ಹೋದಾಗಿಂತರ ಮನಿ ಖಾಲಿ ಖಾಲಿ, ಒಂದೊಂದು ಮೂಲ್ಯಾಗ ಒಬ್ಬೊಬ್ರು ಒಬ್ಬೊಬ್ರು ಕುಂದ್ರದಾಗೈತೆ ನೋಡು.
ಅದು ಖರೇನ ರೀ. ಅಲ್ಲ, ಮಾವಾರ್ ಹೋದಾಗಿಂದ ನಾನು ನೋಡಕತ್ತೀನಿ, ನೀವಾಕಂತ ಪರಿ ಕುಡ್ಯಾಕತ್ತೀರಿ. ಇಷ್ಟ್ರ ಮೇಲೆ ಅರ್ಥ ಆಗತ್ರಿ ಮಾವಾರ್ ಮೇಲೆ ಎಷ್ಟ್ ಪ್ರೀತಿ ಇಟ್ಟಿದ್ರಂತ. ಸ್ವಲ್ಪ ಕುಡಿಯೋದ್ ಕಮ್ಮಿ ಮಾಡ್ರಿ. ನಮಗೂ ಒಬ್ಬಾಕಿ ಮಗಳದಾಳ, ಮಗಳದ ಮುಂದಿನ ಜೀವನದ ಬಗ್ಗೆ ಸ್ವಲ್ಪ ಯೋಚನೆಯಾರ ಮಾಡ್ರಿ.
ಬಿಡ್ತೇನೆ ಬಿಡ್ತೇನೆ, ಇವತ್ತಿಂತರ ಬಿಟ್ಟ ಬಿಡ್ತೇನೆ. ಇವತ್ತು ಸಂಜೆಗೆ ಲಾಸ್ಟ್ ಕುಡಿದು ಮಕ್ಕೊಂಡೆ ಅಂದ್ರೆ ನಾಳೆ ಬೆಳಿಗ್ಗೆ ಅಂತರ ಬಿಟ್ಟ ಬಿಡ್ತೇನೆ. ಹಾಂ, ಈಕಿ ಅನ್ಕೊಂಡಾಳ ಅಪ್ಪ ತೀರ್ಕೊಂಡಾಗಿಂತ್ರ ನಾ ಕುಡಿಯಾಕ ಚಾಲು ಮಾಡೇನ ಅಂಥೇಳಿ. ಈಕಿಗೇನು ಗೊತ್ತಾ I P ಎಲ್ದಾಗ ಬೆಟ್ಟಿಂಗ್ ಸೋತ್ ಸೋತ್ ಕುಡಿಯಾಕ ಚಾಲು ಮಾಡೇನ ಅಂಥೇಳಿ. ಆದರೂ ಇವತ್ತು ಲಾಸ್ಟ್ ಕುಡಿತೇನಪ್ಪ, ಮತ್ತು ಮನೆ ಮಠ ಮಾರೋದಾಗಿ ಇದು ಕುಡಿದು ಕುಡಿದು.
ಅಣ್ಣಾರ ಅಣ್ಣಾರ ಜಲ್ದಿ ಬರ್ರಿ ಇಲ್ಲಿ, ಪಟ್ನ ಬರ್ರಿ ಇಲ್ಲಿ, ಪಟ್ ಪಟ್ ಬರ್ರಿ ಇಲ್ಲಿ.
ಏನಾತ್ಲೇ ಹಂಗೆದಕ್ಕೆ ಕರ್ಯಾಕತ್ತಿ? ಏನಾತ
ಏ ಬಂದರ ಬರ್ರಿ ಇಲ್ಲಿ, ಪಟ್ ಪಟ್ ಬರ್ರಿ, ಬರ್ರಿ ಇಲ್ಲಿ,
ಏನಾತ? ಬಾರ. ಏನು
ಬಂದರ ಬರ್ರಿ ಇಲ್ಲಿ.
ಏನಾತಲೇ? ಹಾವು ಗೀವು ಬಂತೇನು ಮತ್ತೆ ಹಿತ್ತಲ್ದಾಗ?
ನಾವಿಲ್ರಿ, ನಿಮ್ಮ ಮಗಳಿಗೆ ಜೇನುಹುಳ ಕಳತ್ತಿದ್ದೀರಿ ಇಲ್ಲಿ.
ಜೇನುಹುಳ ಅವ್ವ ಎಲ್ಲ ಅದಾಳಕಿ.
ಹಾ ರೀ, ಅಲ್ಲೇ ದಾರ್ರಿ,
ಜೇನಿಗೆ ಕಲ್ಗಿಲ್ ಹೋಗದ್ಲೇನು ಮತ್ತ?
ಬರ್ರಿ, ಪಟ್ನ ಬರ್ರಿ ಇಲ್ಲಿ.
ಎಲ್ಲಿ? ಹಾಂ, ಎಲ್ಲಿ?
ಏನ ನಡ್ತಾರ್ರಿ ಈಕಿ?
ಹಾಂ, ಏನ್ ಮಾಡ ಏನ್ ಮಾಡ ಏನ್ ಮಾಡ ಏನ್ ಮಾಡ ಏನ್ ಮಾಡ ಏನ್ ಮಾಡತ್ತೀರಿ? ನನ್ನ ಮಗಳು ಕೂಡ ನನ್ನ ಮಗಳು ಕೂಡ ಏನ್ ಮಾಡತ್ತೀರಿ? ಹಾ, ಏನ್ ಮಾಡತ್ತೀರಿ ಇಲ್ಲಿ? ಹಿತ್ತಲ್ದಾಗ ಏನ್ ಹಿತ್ತಲಾಗ ಏನ್ ಮಾಡತ್ತೀರಿ?
ಮ್ಯಾಗ
ಏನ್ ಮಾಡತ್ತೀರಿ ಇಲ್ಲಿ?
ಮಾವ ಹೊಡಿಬೇಡ ಮಾವ.
ಮಾವ ಯಾವ ಮಾವ ಯಾವ ಮಾವ?
ಮಾವ ಯಾರು?
ಏನ್ ಮಾಡತ್ತಿದ್ದಿ? ಯಾರಿಮ್ಮ ಯಾರಿವ ಏನ್ ಮಾಡತ್ತಿದ್ದಿ?
ಅಯ್ಯೋ ಬಾರೋ.
ಯಾರು ನೀ?
ಐದು ರೂಪಾಯಿ ಚಾಕ್ಲೇಟ್ ಕೊಡ್ತೇನೆ ಬಿಡಪ್ಪ.
ಬ್ಯಾಡ ನಂಗ್ ಬ್ಯಾಡ.
ಏನ್ ಮಾಡತ್ತಿ? ಏನ್ ಮಾಡತ್ತಿ?
ಐದು ರೂಪಾಯಿ ತಗೊಂಡ್ ಕೊಡ್ಸಂತೆ.
ಏನ್ ಮಾಡತ್ತಿ? ಹಾ, ನನ್ನ ಮಗಳು ಕೂಡ ಏನ್ ಮಾಡತ್ತಿ? ಗಿಡಕ್ಕೆ ಕಟ್ಟಿ ಹಾಕೊಂಡು ನೋಡ್ರಿ ಅವಂಗ. ಏನ್ ಮಾಡತ್ತಿದಿ?
ಬ್ಯಾಡ್ರಿ ಮಾವಾರ.
ಹಾ, ನನ್ನ ಮಗಳು ಕೂಡ ಏನ್ ಮಾಡತ್ತಿದಿ?